ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕಲಬುರಗಿಯಲ್ಲಿ ಎಸ್ಟಿಗಾಗಿ ಕೋಲಿ ಕಬ್ಬಲಿಗರ ಬೃಹತ್ ಸ್ವಾಭಿಮಾನಿ ಸಮಾವೇಶ. ವಿವಿಧ ಜಿಲ್ಲೆಗಳಿಂದ ಸಮಾವೇಶಕ್ಕೆ ಲಕ್ಷ ಜನ ಸೇರುವ ನಿರೀಕ್ಷೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕೋಲಿ ಕಬ್ಬಲಿಗ ಸಮುದಾಯವನ್ನು ಎಸ್ಟಿ ಪಂಗಡಕ್ಕೆ ಸೇರಿಸಲು ಆಗ್ರಹಿಸಿ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ ಎಂದು ಕೋಲಿ ಸಮಾಜದ ಮುಖಂಡ ಶಿವಕುಮಾರ್ ನಾಟಿಕಾರ ಹೇಳಿದರು. ಪಟ್ಟಣದ ಶಾರದಾ ಕಲ್ಯಾಣ ಮಂಟಪದಲ್ಲಿ ಹೋರಾಟದ ಬಗ್ಗೆ ನಡೆದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಪದೇ ಪದೇ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ. ಮೂವತ್ತು ವರ್ಷದಿಂದ ಸಮಾಜದ ಜನ ಎಸ್ಟಿಗಾಗಿ ನಿರಂತರ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಆದರೆ ಇಲ್ಲಿವರೆಗೆ ಯಾಕೆ ಎಸ್ಟಿ ಮಾಡಲಿಲ್ಲ? ಹಾಗಾಗಿ ಸರ್ಕಾರದಿಂದ ಕೂಡಲೇ ನಮ್ಮ ಸಮಾಜಕ್ಕೆ ಎಸ್ಟಿ ಮೀಸಲಾತಿ ನೀಡಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಶರಣಪ್ಪ ತಳವಾರ, ಶೋಭಾ ಬಾಣಿ, ಲಕ್ಷ್ಮೀಪುತ್ರ ಜಮಾದಾರ, ಅವ್ವಣ್ಣಗೌಡ ಪಾಟೀಲ್, ಶಂಕು ಮ್ಯಾಕೇರಿ, ಶಿವಕುಮಾರ್ ನಾಟಿಕರ, ಮಲ್ಲಿಕಾರ್ಜುನ್ ನಾಟಿಕರ, ವಿದ್ಯಾಧರ ಮಂಗಳೂರ, ಮಹಾರಾಯ ಅಗಸಿ, ಶ್ರೀಕಾಂತ್ ದಿವಾಣಜಿಗಿ, ಶಾಮರಾವ್ ಪಾಟೀಲ್, ಮಹಾಂತೇಶ್ ತಳವಾರ, ಸುಭಾಷ್ ಹಂಚನಾಳ, ಗೌಡಪ್ಪಗೌಡ ಪಾಟೀಲ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಒಂಬತ್ತನೇ ತಾರೀಕಿಗೆ ಸ್ವಾಭಿಮಾನಿಗಳ ಬೃಹತ್ ಪ್ರತಿಭಟನೆಯನ್ನ ಒಂದು ಸಾಮೂಹಿಕ ನೇತೃತ್ವದಲ್ಲಿ ಮಾಡಬೇಕು ಅಂತ ಹೇಳಿ ಹ್ಯಾಂಗೆ ಆಲೋಚನೆಯನ್ನ ಮಾಡಿದ್ವಿ ಮತ್ತು ಇಲ್ಲಿ ತನಕ ಏನು ನಡೆದು ಬಂತು ಅನ್ನೋದ್ರ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಹೇಳಿ ಮುಂದೆ ಈ ಹೋರಾಟದ ರೂಪರೇಷೆಗಳ ಬಗ್ಗೆ ಹೇಳ್ತೇನೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ, ನಾವು ಬೆಂಗಳೂರಿಗೆ ಹೋದಾಗ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ, ಬೇರೆ ಸಮಾಜದ ಮುಖಂಡರು, ರಾಜಕೀಯ ಮುಖಂಡರು ಎಲ್ಲರ ಕಡೆಗೆ ಈ ಕಲಬುರಗಿ ಕೋಲಿ ಸಮಾಜ, ಕೋಲಿ ಕಬ್ಬಲಿಗರ ಸಮಾಜದ ಬಗ್ಗೆ ಒಂದು ಸಾಮಾನ್ಯವಾದ ಮಾತಿದೆ. ಏನಿದೆ ಅಂದ್ರೆ ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೀವೇನ್ ಮಾಡಿದ್ರು ಕಲಬುರಗಿ ನಮ್ಮ ಸಮಾಜದವರು ಒಂದಿಲ್ಲ, ಹತ್ತಾರು ಗುಂಪುಗಳನ್ನ ಮಾಡ್ಕೊಂಡಿರಿ, ಒಬ್ರಿಗೊಬ್ರು ಸೇರಲ್ಲ, ಒಬ್ರಿಗೊಬ್ರು ಹೊಡೆದಾಡ್ತೀರಿ ಅಂತಕ್ಕಂಥ ಮಾತುಗಳನ್ನ ಇವತ್ತು ಮಾತಾಡುವಂಥದ್ದಲ್ಲ, ಬಹಳ ವರ್ಷಗಳಿಂದ ನಮಗೆಲ್ಲರೂ ಮಾತಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಒಂದು ಕೊರಗನ್ನ ಇತ್ತು, ಯಾಕೆ ನಮಗೆ ನಾವೆಲ್ಲರೂ ಒಂದಾಗಲಿಕ್ಕೆ ಸಾಧ್ಯ ಇಲ್ಲ, ನಾವು ಯಾಕೆ ಒಂದು ಮಾಡಬಾರದು ಅನ್ನತಕ್ಕಂಥ ಚಿಂತನೆಯನ್ನ ಹಲವಾರು ಸಾರಿ ನಾವು ಯೋಚನೆಯನ್ನ ಮಾಡಿದ್ದೀವಿ. ಮಾಡಿದ ನಂತರ ಇವತ್ತು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಲೇಬೇಕಾದಂಥ ಅಗತ್ಯ ಇದೆ ಅಂತ ಹೇಳಿ ಹಲವಾರು ಜನ ಎಲ್ಲ ಮುಖಂಡರನ್ನ ಮಾತಾಡಿದ್ವಿ. ಬಾಣಿಯಕ್ಕವರು, ಶಾಣಪ್ಪಣ್ಣವರು, ಎಲ್ಲ ಮಾರಾಯಣ್ಣವರು, ಎಲ್ಲ ಪ್ರಮುಖರನ್ನ ಹಲವಾರು ಸಾರಿ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ನಾವು ಬರೇ ನನ್ನ ಸಂಘಟನೆ ಹೆಸರಿರ್ಬೇಕು, ನನ್ನ ನೇತೃತ್ವದಾಗೆ ನಡಿಬೇಕು, ನಾ ಹೇಳಿದ್ರೆ ಸಮಾಜ ಮುಂದೆ ಹೋಗ್ಬೇಕು, ನಾ ಬಟ್ಟು ಮಾಡದಲ್ಲೇ ಸಮಾಜ ಇರಬೇಕು, ನಾ ಇಲ್ಲಂದ್ರೆ ಸಮಾಜನೇ ಇರಬಾರ್ದು ಅನ್ನೋಂಥ ಮನೋಭಾವನೆಯನ್ನ ಬಿಟ್ಟು ನಾವೆಲ್ಲರೂ ಒಂದು, ನಾವೆಲ್ಲರೂ ಸಾಮೂಹಿಕವಾಗಿ ನಾವು ಸಮಾಜಕ್ಕಾಗಿ ಒಂದು ಇರೋಣ ಮತ್ತು ಒಂದು ಇರಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿ ಸುಮಾರು ಎರಡು ತಿಂಗಳುಗಳಿಂದ ನಿರಂತರವಾಗಿ ಪ್ರತಿಯೊಬ್ಬ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜ ಬಾಂಧವರು ಬಹಳ ಪ್ರಜ್ಞಾಪೂರ್ವಕವಾಗಿ ಈ ಮಾತನ್ನ ಕೇಳಬೇಕು. ಪ್ರತಿಯೊಬ್ಬರ ಮನೆಗೆ ಹೋಗಿದ್ದೀವಿ. ಸುಮಾರು ಮೂರ್ನೂರಕ್ಕಿಂತ ಹೆಚ್ಚಿಗೆ ಮುಖಂಡರ ಮನೆಗೆ ಹೋಗಿದ್ದೀವಿ, ವೈಯಕ್ತಿಕ ಭೇಟಿಯಾಗಿದ್ದೀವಿ, ಫೋನ್ನಲ್ಲಿ ಮಾತಾಡಿದ್ದೀವಿ. ಈ ಹೋರಾಟವನ್ನ ನಮ್ಮ ಸಮಾಜದ ಹಕ್ಕಿಗಾಗಿ, ನಮ್ಮ ಸಮಾಜದ ಎಸ್ ಟಿ ವಿಚಾರವನ್ನ ಇಟ್ಕೊಂಡು, ಅದು ಒಂದು ವಿಚಾರ, ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ತಳವಾರ ಸಮಾಜದವರಿಗೆ ಏನು ತೊಂದರೆ ಆಗ್ತಾ ಇದೆ, ಆ ಎರಡು ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಒಂದಾಗದೇ ಹೋದ್ರೆ ಮತ್ತೆ ನಮಗೆ ಇದೇ ಪರಿಸ್ಥಿತಿಯನ್ನ ಇವೆಲ್ಲ ರಾಜಕೀಯ ಮುಖಂಡರು, ಜನಪ್ರತಿನಿಧಿಗಳು, ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತವೆ ಅಂತ ಹೇಳಿ ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ನಂತರ ನಾವು ಏನ್ ಮಾಡಿದ್ವಿ ಅಂದ್ರೆ, ಕಲಬುರಗಿಯಲ್ಲಿ ಒಂದು ಸಭೆಯನ್ನ ಸೇರೋಣ, ಎಲ್ಲರೂ ಸಾಮೂಹಿಕವಾಗಿ ಅವರಿಗೆ ಆಹ್ವಾನ ಮಾಡಮು ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿ ನಮ್ಮ ಸ್ವಾಮೀಜಿಯವರಿಗೆ ಮಾತಾಡಿದ್ವಿ. ನಮ್ಮ ಗುರುಪೀಠದ ಸ್ವಾಮೀಜಿಗೆ, ಮೂರು ಜನ ಎಂ ಎಲ್ ಸಿಗಳಿಗೆ ಮಾತಾಡಿದ್ವಿ. ಮಾತಾಡಿದ ನಂತರ ಒಂದು ಸಭೆಯನ್ನ ತೀರ್ಮಾನ ಮಾಡಮು ಕಲಬುರಗಿಯಲ್ಲಿ ಅಂತ ಹೇಳಿ ಅದಕ್ಕೆ ಯೋಚನೆಯನ್ನ ಮಾಡಿ ಅದರ ಡೇಟ್ ಅನ್ನ ನಾವು ಎಲ್ಲ ಮುಖಂಡರಿಗೆ ಕೇಳಿದಾಗ ಮಾಡ್ರಿ ಅಂದ್ರು. ಕೊನೆಗಾಗಿ ಎಂ ಎಲ್ ಸಿ ಅವರಾದಂತ ತಿಪ್ಪಣ್ಣ ಕಮಕ್ನೂರ್ ಅವರ ಮನೆಗೆ ನಾವು ಹೋಗಿದ್ವಿ. ಬಹುಶಃ ಅದನ್ನು ಉದಾಹರಣೆ ಹೇಳಬೇಕಾಗ್ತದೆ. ದಿಗಂಬರ ಕರಜಗಿ, ಸಿದ್ದು ಡಾಂಗಿ ಅವರು ಅವತ್ತು ನನ್ನ ಜೊತೆಗಿದ್ರು. ಅವತ್ತು ಹೋಗಿ ಕುತ್ಕೊಂಡು ಅವರೇ ಡೇಟ್ ಕೊಟ್ರು. ಯಾರು? ತಿಪ್ಪಣ್ಣ ಕಮಕ್ನೂರವರು, ಎಂ ಎಲ್ ಸಿ ಅವರು. ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ಶನಿವಾರ ದಿವಸ ಸಭೆ ಮಾಡು ಡೇಟ್ ಕೊಟ್ಟರು. ನಾ ಎಲ್ಲ ಮುಖಂಡರಿಗೆ ಹೇಳಿದೆ, ಎಂ ಎಲ್ ಸಿಗಳು ಸ್ವಾಮೀಜಿಗಳು ಒಪ್ಕೊಂಡಿದ್ದಾರೆ, ಎಲ್ಲ ಮುಖಂಡರು ನಾವು ಸಭೆ ಸೇರಮು ಅಂತೇಳಿ ಸಭೆಯ ತಯಾರಿಯನ್ನ ಮಾಡಿದ್ವಿ. ಅದು ಕಲಬುರಗಿಯಲ್ಲಿರ್ತಕ್ಕಂಥ ಕೋಲಿ ಭವನದಲ್ಲಿ ಸಭೆಯನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ತಿಪ್ಪಣ್ಣ ಕಮಕ್ನೂರ್ ಸಾಹೇಬರಿಗೆ ಏನಾಯ್ತೋ ಗೊತ್ತಿಲ್ಲ, ಆದ್ರೆ ಅವ್ರು ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ತಾರೀಕಿಗೆ ಸಭೆ ಇತ್ತಲ್ಲ, ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಏನಂತ ಪ್ರೆಸ್ ಮೀಟ್ ಮಾಡಿದ್ರು ಅಂದ್ರೆ, ಆ ಪ್ರೆಸ್ ಮೀಟ್ ಅಲ್ಲಿ ನಮ್ಮ ಸರ್ಕಾರ ಸ್ಪಂದಿಸಲಿಕ್ಕೆ ತಯಾರಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ, ಅಧಿವೇಶನದವರೆಗೆ ಹೋರಾಟವನ್ನ ಮಾಡೋದು ಬೇಡ ಅಂತಕ್ಕಂಥ ಪ್ರೆಸ್ ಮೀಟ್ ಅನ್ನ ಅವತ್ತು ಮಾಡಿದ್ರು. ಮಾಡಿದ ನಂತರ ನನಗೆ ಮಾತನಾಡಿದ್ರು, ಇಲ್ಲ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ, ನಾಳೆ ನಾನು ಮಾತು ಕೊಟ್ಟಿದ್ದೀನಿ ಸಭೆಗೆ ಬರ್ತೀನಿ ಅಂತೇಳಿ ಮಾತಾಡಿದ್ರು. ಅವತ್ತು ಸಭೆಗೆ ಬರಲಿಲ್ಲ.
ಆದ್ರೆ ಆ ಸಭೆಯಲ್ಲಿ ಸುಮಾರು ಮೂರ್ನೂರರಿಂದ ನಾಲ್ಕುನೂರು ಜನ ಇಲ್ಲಿದ್ದಂಥವ್ರು ಬಹಳ ಜನ ಪ್ರಮುಖರು ಇದ್ರಿ. ಇಡೀ ಜಿಲ್ಲೆಯಿಂದ ಎಲ್ಲರನ್ನ ಪಕ್ಷಾತೀತವಾಗಿ ಅನ್ನೋದನ್ನು ಕರೆಸಿದ್ವಿ. ಕರೆಸಿ ಅವತ್ತು ಚರ್ಚೆ ಆಯಿತು. ಅವಾಗ ಎಲ್ಲರೂ ಕೂಡ ಒಂದು ತೀರ್ಮಾನಕ್ಕೆ ಒಬ್ಬ ಎಂ ಎಲ್ ಸಿ ಹೇಳಿದ್ದಾರೆ, ಅದು ಕಾಂಗ್ರೆಸ್ ಪಕ್ಷ ಈ ಸರ್ಕಾರದ ಒಂದು ಪಕ್ಷ ಇದ್ದಂತ ಎಂ ಎಲ್ ಸಿ ಅವರು ಹೇಳಿದ್ದಾರೆ, ಅವ್ರ ಮಾತಿಗೆ ಮನ್ನಣೆಯನ್ನ ಕೊಟ್ಟು ಅಧಿವೇಶನದವರೆಗೆ ಸಮಯವನ್ನ ಕೊಡೋಣ ಅಂತೇಳಿ ತೀರ್ಮಾನ ಮಾಡಿ ಅಧಿವೇಶನ ಆದ ಹತ್ತು ಹನ್ನೊಂದು ದಿವಸಕ್ಕೆ ಹೋರಾಟವನ್ನ ನಿಗದಿ ಮಾಡಿದ್ವಿ. ಆ ಸಭೆಯಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿವಿ. ಏನಂತ ತೀರ್ಮಾನ ತೆಗೆದುಕೊಂಡಿವಿ ಅಂದ್ರೆ, ಒಂದು ವೇಳೆ ಇಪ್ಪತ್ತೊಂಬತ್ತರ ಒಳಗಡೆ ಸರ್ಕಾರ ತಳವಾರ ಸಮಾಜಕ್ಕೂ ಕೋಲಿ ಕಬ್ಬಲಿಗ ಸಮಾಜಕ್ಕೂ ನ್ಯಾಯವನ್ನ ಏನಾದ್ರೂ ಕೊಟ್ರೆ ನಮ್ಮ ಹೋರಾಟವನ್ನ ಕೈಬಿಟ್ಟು ಯಾರು ಮಾಡಿದ್ದಾರಲ್ಲ ಅಲ್ಲಿ Congress B J P J D S ಅಂತ ನೋಡೋದು ಬೇಡ, ನಮ್ಮ ಸಮಾಜದ ವತಿಯಿಂದ ಅವರಿಗೆ ಹತ್ತನೇ ತಾರೀಕಿಗೆ ಸೋಮವಾರ ದಿವಸ ಹೋರಾಟವನ್ನ ನಿಗದಿ ಮಾಡೋಣ. ಆ ಹೋರಾಟ ಹೆಂಗಿರಬೇಕು ಅಂದ್ರೆ, ಆ ನಮ್ಮ ಸಮಾಜದ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಮ್ಮ ರಾಜಕೀಯ ಜನಪ್ರತಿನಿಧಿಗಳು ಮೂರು ಮಂದಿ ಎಂ ಎಲ್ ಸಿಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಸಮಾಜದಲ್ಲಿ ಹಲವಾರು ಸಂಘ ಸಂಸ್ಥೆಗಳಿವೆ, ಎಲ್ಲ ರಾಜ್ಯ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರುಗಳ ಸಾಮೂಹಿಕ ನಾಯಕತ್ವದಲ್ಲಿ ಹೋರಾಟ ಮಾಡಮು ಅಂತ ಹೇಳಿ ಎಲ್ಲರ ಒಂದು ಸಮ್ಮತಿಯ ಮೇರೆಗೆ ಅವತ್ತು ಹೋರಾಟದ ದಿನಾಂಕವನ್ನ ನಿಗದಿ ಮಾಡಿ ಪ್ರಚಾರಕ್ಕೆ ಹೊರಟಿವಿ. ವಿವರವಾಗಿ ಹೇಳಬೇಕಾದಂಥದ್ದು, ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರು ಜೀವಂತಿದ್ದಾಗ ಏನೆಲ್ಲ ಕಾಡಿ ಏನೆಲ್ಲ ತೊಂದರೆಯನ್ನ ಪಟ್ರಿ, ಇವತ್ತಾದ್ರೂ ಆ ಕೆಲಸವನ್ನ ಬಿಡ್ರಿ ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಇನ್ನೊಂದು ಮಾತನ್ನ ನಾನು ಹೇಳಕ್ಕೆ ಬಯಸ್ತೇನೆ. ನಿಜವಾಗಲೂ ಸಮಾಜದ ಕಳಕಳಿ ಏನಿದ್ರೆ ಪಕ್ಷದಲ್ಲಿ ಇರಬಾರದು ಅನ್ನೋದು ನನ್ನ ವಾದ ಅಲ್ಲ. ನಿಜವಾಗ್ಲೂ ಸಮಾಜದ ಕಳಕಳಿ ಅಂದ್ರೆ ಒಂದು ತೀರ್ಮಾನವನ್ನ ಸಮಾಜದಲ್ಲಿ ಮಾಡೋಣ. ನಾನು ಒಂದು ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಇವತ್ತೇ ನಾನು ಪಕ್ಷಕ್ಕೆ ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೇನೆ. ಯಾತಕ್ಕಾಗಿ ಅಂದ್ರೆ, ಈ ಸಮಾಜ ಎಸ್ಟಿ ಆಗ್ತಿತ್ತು ಅಂದ್ರೆ ನಾವು ಪಕ್ಷ ರಹಿತವಾಗಿ ಹೋರಾಟ ಮಾಡೋಣ ಅಂತ ಹೇಳಿ ಮುಖಂಡರುಗಳು ಏನಾದರೂ ತೀರ್ಮಾನವನ್ನ ತೆಗೆದುಕೊಳ್ಳಕ್ಕೆ ನೀವೆಲ್ಲರೂ ತಯಾರಾಗಿದ್ರೆ ಮೊದಲು ನಾನು ತಯಾರಿರ್ತೇನೆ. ಪಕ್ಷದ ರಾಜೀನಾಮೆಯನ್ನ ಬಿಸಾಕೋಣ, ಹೋಗಿ ರಸ್ತೆ ಮೇಲೆ ಕುಂದ್ರೋಣ, ಹ್ಯಾಂಗೆ ಸರ್ಕಾರ ನಮಗೆ ನ್ಯಾಯ ಕೊಡಲ್ಲ ಒಂದು ಸಾರಿ ನೋಡಿಬಿಡೋಣ. ಎಷ್ಟು ಜನ ಇದ್ದೀವಿ? ಬರೇ ಬೀದರ್, ಕಲಬುರಗಿ, ಯಾದಗಿರಿ, ಬಿಜಾಪುರ, ಬಾಗಲಕೋಟೆ, ರಾಯಚೂರು ಈ ಐದಾರು ಜಿಲ್ಲೆಯಲ್ಲಿ ಸುಮಾರು ಏಳರಿಂದ ಎಂಟು ಲಕ್ಷ ಜನ ಇದ್ದೀವಿ. ಅಷ್ಟು ಜನ ಬೇಕಾಗಿಲ್ಲ, ಐವತ್ತು ಸಾವಿರ ಜನ ಒಂದು ಸಾರಿ ತೀರ್ಮಾನ ಮಾಡಿ ಹೋಗಿ ರಸ್ತೆ ಮೇಲೆ ಕೂತ್ಕೊಂಡು ಒಂದು ಶಪಥ ಮಾಡಿ ಕೂತ್ಕೊಳ್ಳೋಣ. ಒಂದು ನಮಗೆ ನ್ಯಾಯ ಕೊಡಬೇಕು, ಇಲ್ಲ ಅಂದ್ರೆ ನಮಗೆ ಜೈಲಿಗೆ ಕಳಿಸ್ಬೇಕು, ಯಾವುದೇ ಕಾರಣಕ್ಕೆ ನಾವು ಆಫೀಸ್ ಬರಲ್ಲ ಅಂತ ಹೇಳಿ ಐವತ್ತು ಸಾವಿರ ಜನ ನಾವು ರೋಡ್ ಮೇಲೆ ಕೂತ್ಕೊಂಡ್ರೆ ಕೇಂದ್ರ ಸರ್ಕಾರ, ಬರೀ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಗಡ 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 ನಡುತ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ದಿನಂಪ್ರತಿ ಶೋ ಹೊಡ್ಲಿಕ್ಕೆ, ಪೇಪರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ, ವಿಡಿಯೋಗಳು ಮಾಡ್ಕೊಳ್ಳಕ್ಕೆ, ಸಮಾಜದ ಹೆಸರನ್ನ ದುರುಪಯೋಗ ಮಾಡಿಕೊಂಡು ಇನ್ನೆಷ್ಟು ವರ್ಷ ಎಷ್ಟಿ ಅವತ್ತೇ ಒಂದು ತೀರ್ಮಾನ ಮಾಡೋಣ. ಈ ಸರ್ಕಾರ ನಮಗೆ ಸ್ಪಂದಿಸಲಿಲ್ಲ ಅಂದ್ರೆ ಇವತ್ತು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಅವತ್ತೇ ತೀರ್ಮಾನ ಮಾಡೋಣ. ಕೊಟ್ರೆ ನಮಗೆ ನ್ಯಾಯವನ್ನ ಈ ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ನಮ್ಮ ಕೈಲಿ ಆಗಿಲ್ಲ ಅಂತೇಳಿ ಸೋಲ್ ಒಪ್ಕೊಂಡು ಮತ್ತೊಮ್ಮೆ ಜೀವನದಾಗ ಎಷ್ಟಿ ಅನ್ನೋದು ಮಾತಾಡೋದೇ ಬೇಡ. ನಾವು ಮೂವತ್ತು ವರ್ಷ ನಮ್ಮ ಹಿರಿಯರು ಮಾತಾಡ್ಕೊತ ಬಂದಾರ, ಇನ್ನೊಂದು ಐವತ್ತು ವರ್ಷ ಹಿಂಗೆ ಮಾತಾಡ್ಕೋತ ಹೋದ್ರೆ ಇನ್ನೂ ಎಷ್ಟು ವರ್ಷ ಮಾತನಾಡೋದು? ಹಾಗಾಗಿನೇ ಇಂಥದೊಂದು ಹೋರಾಟವನ್ನ ಸೃಷ್ಟಿ ಮಾಡಬೇಕು, ಇದನ್ನ ನಡಿಬೇಕು ಅಂತ ಹೇಳಿ ಎಲ್ಲರ ಸಾಮೂಹಿಕ ನಾಯಕತ್ವ ಅಂತ ಹೇಳಿ ನಾವು ಹೊರಟಿದ್ದೀವಿ. ಇನ್ನೂ ಕೂಡ ಕ್ರೋಢೀಕರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾಲ ಪಕ್ವವಾದ್ರೆ ಈ ಕಲಬುರಗಿಯಲ್ಲಿ ಆದ್ರೆ ಒಂದು ಮಾತನ್ನ ಹೇಳಕ್ಕೆ ಬಯಸ್ತೇನೆ, ಅಂತ ಹೋರಾಟ ಎಲ್ಲರೇ ನಡಿಬೇಕಂದ್ರ ಅದು ಕಲಬುರಗಿದಾಗೆ ನಡೀತದ, ಇನ್ನೆಲ್ಲಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸಂಖ್ಯೆ ಇರೋದು ಮೊದಲು ಕಲಬುರಗಿ ಜಿಲ್ಲೆಯಲ್ಲಿ, ಯಾದಗಿರಿ, ಬೀದರ್, ಬಿಜಾಪುರ ಈ ನಾಲ್ಕೈದು ಜಿಲ್ಲೆಯಲ್ಲಿ ಇದ್ದಷ್ಟು ಸಂಖ್ಯೆ ಕರ್ನಾಟಕ ರಾಜ್ಯದಲ್ಲೂ ಇಲ್ಲ. ಅಷ್ಟು ಸಂಖ್ಯೆ ಇದ್ದೀವಿ. ಅದ್ರ ಜೊತೆಗೆ ಗಟ್ಟಿತನ ಇದೆ, ಜನರ ಬಳಿ ಶಕ್ತಿ ಇದೆ, ಎಲ್ಲರ ಬಳಿ ಅಭಿಮಾನ ಇದೆ. ಆ ಕಿಚ್ಚನ್ನ ದಿವಂಗತ ವಿಠ್ಠಲ್ ಹೇರೂರವರು ತುಂಬಿ ನಮಗೆ ಕೊಟ್ಟಿದ್ದಾರೆ, ಅದನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಒಗ್ಗಟ್ಟಾದ ಗಟ್ಟಿಯಾದ ತೀರ್ಮಾನವನ್ನ ತೆಗೆದುಕೊಂಡ್ರೆ ಇನ್ನೆಷ್ಟು ನೋಡ್ರಿ, ಬಾಣಿ ಅಕ್ಕೋರ್ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಈ ಭಾರತ ಇಪ್ಪತ್ತೇಳು ಫೆಬ್ರವರಿಗೆ ಈ ಭಾರತ ದೇಶದಲ್ಲಿ ಜನಗಣತಿ, ಜಾತಿ ಗಣತಿಯನ್ನ ನಡೀತದೆ. ಈ ದೇಶಕ್ಕೆ ಸ್ವತಂತ್ರ ಸಿಗೋಕ್ಕಿಂತ ಮೊದಲು ಹತ್ತೊಂಬತ್ ನೂರ ಮೂವತ್ತೊಂದಕ್ಕೆ ಈ ಭಾರತ ದೇಶದಲ್ಲಿ ಜಾತಿ ಗಣತಿ ನಡೆದಿತ್ತು. ಅದು ಆದ ನಂತರ ಸುಮಾರು ನನಗನ್ನಿಸ್ತದೆ ಒಂದು ನೂರು ವರ್ಷ ಆದ ನಂತರ ಈ ಭಾರತ ದೇಶದಲ್ಲಿ ಜನಗಣತಿ ಗಣತಿಯನ್ನು ನಡೀತಾ ಇದೆ. ಒಂದು ನೂರು ವರ್ಷ ಆದ ನಂತರ ಹೇಳಬೇಕಾಗ್ತದೆ. ಕೆಲವೊಂದು ವಿಚಾರಗಳನ್ನ ನಾನು ಭಿನ್ನಾಭಿಪ್ರಾಯ ವಿಚಾರಗಳನ್ನ ಹೇಳ್ತಾ ಇಲ್ಲ. ಅವ್ರು ಯಾರಿಗೆ ಹೇಳಿದ್ರು, ಇವ್ರು ಯಾರಿಗೆ ಹೇಳಿದ್ರು, ಮಾರಾಯ ವಿಷಯವ್ರಿಗೆ ಗೊತ್ತಿದೆ. ಎಷ್ಟು ಜನರು ಮನೆಗೆ ಹೋಗಿದ್ವಿ, ಯಾರಿಗೆ ಮಾತಾಡಿದ್ರು. ಕುಪ್ಪಣ್ಣ ಮಾವನು ಒಂದ್ಸಾರಿ ಮೀಟಿಂಗ್ ನಾವು ಬಂದಿದ್ರು, ಅವ್ರಿಗೂ ಗೊತ್ತಿದೆ. ಬಹಳ ಜನ ಇಲ್ಲಿದ್ದಂಥ ಮುಖಂಡರಿಗೆ ಎಲ್ಲರೂ ಪ್ರತಿಯೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನ ಮಾಡಬೇಕು. ಇದು ಶಿವಕುಮಾರ್ ನಾಟಿಕಾರ್ ನೇತೃತ್ವ ಅಲ್ಲ, ಇದು ಶೋಭಾ ಬಾಣಿ ಅವ್ರ ನೇತೃತ್ವ ಅಲ್ಲ, ಇದು ಶರಣಪ್ಪ ತಳವಾರ್ ಅವ್ರ ನೇತೃತ್ವ ಅಲ್ಲ, ಇದು ಮಾರಾಯ ಯಗಶಿ ಅವರ ನೇತೃತ್ವ ಅಲ್ಲ, ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ನೇತೃತ್ವದ ಹೋರಾಟ ಅಂತ ಹೇಳಿ ಇದನ್ನ ತೀರ್ಮಾನ ಮಾಡಿದೀವಿ. ಅದ್ರ ಪ್ರಕಾರನೇ ಇದು ಕರಪತ್ರದಲ್ಲಿ ಇದೆ, ಅದ್ರ ಪ್ರಕಾರ ಬ್ಯಾನರ್ದಲ್ಲಿದೆ, ಅದ್ರ ಪ್ರಕಾರ ನಾವು ಎಲ್ಲಿ ಹೆಸರು ಹಾಕೊಂಡಿಲ್ಲ, ಫೋಟೋ ಹಾಕೊಂಡಿಲ್ಲ. ಇವತ್ತು ಪತ್ರಿಕೆ ಸ್ಟೇಟ್ಮೆಂಟ್ ಅಲ್ಲಿ ನಮ್ಮ ನೇತೃತ್ವ ಅಂತ ಇಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಆದ್ರೂ ಕೂಡ ಕೆಲವೊಂದು ಜನ ಹೊಟ್ಟಿ ತುಂಬಿಸುವ ಸಲುವಾಗಿ, ತಮ್ಮ ರಾಜಕೀಯ ಬೇಳಿ ಬಯಸುವ ಸಲುವಾಗಿ ನಾನು ನಾನು ಅಂತೇಳಿ ಬರೋರಿಗೆ ನಾವೇನು ಮಾಡ್ಲಿಕ್ಕಾಗಲ್ಲ.
ನಾವು ಇವತ್ತು ಹದಿನಾರು ತಾಲೂಕುಗಳನ್ನ ಪೂರ್ವಭಾವಿ ಸಭೆಯನ್ನ ಮಾಡಿ ಇವತ್ತು ಹದಿನೇಳನೇ ತಾರೀಕು ಹದಿನೇಳನೇ ತಾಲೂಕು ಅಫಜಲ್ಪುರದಲ್ಲಿ ಪೂರ್ವಭಾವಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಇವತ್ತಿಗೆ ಎಂಟು ದಿವಸ ಸೋಮವಾರ ದಿವಸ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೀತದೆ. ಇವತ್ತು ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಎಂ ಎಲ್ ಸಿ ಅವರಾಗಿರ್ಬೋದು, ಬೆಳಗಾವಿಯಲ್ಲಿ ಪ್ರಯತ್ನ ಮಾಡ್ತಕ್ಕಂಥ ನಾವೆಲ್ಲ ಮುಖಂಡರಲ್ಲಿ ವಿನಂತಿ ಮಾಡ್ತೇವೆ, ಇಪ್ಪತ್ತೆಂಟನೇ ತಾರೀಕಿಗೆ ರಾತ್ರಿ ಹನ್ನೆರಡರವರೆಗೂ ಕೂಡ ನಮ್ಮ ನ್ಯಾಯವನ್ನು ಸಿಕ್ಕರೆ ಸರ್ಕಾರಕ್ಕೆ ಅಭಿನಂದನೆಯನ್ನ ಹೇಳಿ ನಮ್ಮ ಹೋರಾಟವನ್ನ ಕೈ ಬಿಡ್ತೇವೆ. ಆದ್ರೆ ಒಂದು ವೇಳೆ ನಮ್ಮ ಸಮಾಜಕ್ಕೆ ನಮ್ಮ ಬೇಡಿಕೆಯನ್ನ ಸ್ಪಂದಿಸದೆ ಹೋದ್ರೆ ಹೋರಾಟವನ್ನ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನೀವು ಯಾರು ಎದುರು ಮಾಡಿದ್ರೂ ಕೂಡ ಸ್ವಾಭಿಮಾನದಿಂದ ಈ ಸಮಾಜ ಹೋರಾಟ ಮಾಡಲಿಕ್ಕೆ ಸನ್ನದ್ಧ ಆಗಿದೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.